Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ತಾನೇ ಅಮಾವಾಸ್ಯೆ ಐತ್ರಿ ಫ್ರೆಂಡ್ಸ್. ಇವತ್ತು ಸೋಮವಾರ ಸ್ಟಾರ್ಟ್ ಆದ ಶ್ರಾವಣ ತಿಂಗಳದಾಗ ಈ ವರ್ಷ 5 ಸೋಮವಾರ ಹಾಗೆ 4 ಶುಕ್ರವಾರ ಬಂದಾವ ನೋಡಿ ಫ್ರೆಂಡ್ಸ್. ನಿನ್ನೆ ತಾನೇ ಅಮಾವಾಸ್ಯೆ ಆಗ್ಯದ, ಇವತ್ತು ಸೋಮವಾರ. ನಾವು ಕೂಡ ಗುಡಿಗೆ ಹೋಗಿ ಬರ್ಬೇಕಂತೇಳಿ ಬೆಳಗ್ಗೆ ಎದ್ದು ಎಲ್ಲ ತಲೆ ಸ್ನಾನದ ಮುಗಿಸ್ಕೊಂಡು ಈಗ ಟೆರೆಸ್ ಮೇಲೆ ಬಂದೀನಿ ಫ್ರೆಂಡ್ಸ್. ಇಲ್ಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೆರೆಸ್ ಮೇಲೆ ಯಾಕೆ ಬಂದೀನಿ ಅಂದ್ರೆ ಒಂದಿಷ್ಟು ಹೂವು ತೊಗೊಂಡು ಹೋದ್ರಾಯ್ತು ಪೂಜೆಗೆ ಅಂಥೇಳಿ ಬಂದೆ ನೋಡ್ರಿ. ನೋಡಮ್ರಿ ಏನೇನೆಲ್ಲ ಆಗುತ್ತೆ ಅಂತ ಇವತ್ತಿನ ದಿನ ಫುಲ್ ಡೇ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಕ್ಲಿಕ್ ಮಾಡಿ ಫ್ರೆಂಡ್ಸ. ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಡೇ ಯಾವ ರೀತಿ ಹೋಗುತ್ತಂತ ನೋಡೋಣ ಫ್ರೆಂಡ್ಸ. ಇವತ್ತು ಶ್ರಾವಣದ ಮೊದಲನೇ ಸೋಮವಾರ ನಾವು ಬೇರೆ ಜಗಲಿಯಲ್ಲಿ ಪೂಜೆನ ಮಾಡಿದ್ರು ಫ್ರೆಂಡ್ಸ್. ಯಾಕಂದರೆ ನಾನು ಎಲ್ಲ ಹಿಂದಿನ ವಿಡಿಯೋಗಳು ನೋಡಿದರೆ ಗೊತ್ತಿರುತ್ತೆ ನಿಮಗೆ, ನಮ್ಮದು ಕಿಚನ್ಗೆ ಅಟ್ಯಾಚ್ ಆಗಿರೋ ಜಗಲಿನೇ ಐತ್ರಿ. ಆದರೆ ಆ ಜಾಗ ಪೂಜೆಗೆ ವಾಸ್ತವ ಸರಿ ಇಲ್ಲ ಅಂತ ಹೇಳಿದ್ರೆ ಅದ್ರ ಸಲುವಾಗಿ ನಾವು ಕೂಡ ಇವತ್ತು ಬೇರೆ ರೂಮಲ್ಲಿ ಜಗಲಿನ ಈ ರೀತಿ ಇದೇ ಜಾಗಕ್ಕೆ ಮಾಡಂತ ಹೇಳಿದ್ರಿ. ಅದ್ರ ಸಲುವಾಗಿ ಇವತ್ತು ಸೋಮವಾರ ದಿವಸ ಮೊದಲ ಪೂಜೆ ಈ ರೂಮಲ್ಲಿ ನಾವು ಪೂಜೆ ಮಾಡ್ಕೊಂಡಿದ್ದೀವಿ ನೋಡ್ರಿ ಫ್ರೆಂಡ್ಸ. ಈ ರೀತಿ ಕೆಲವೊಂದು ಸಾರಿ ದೇವರಿಗೆ ಕೂಡ ಒಂದು ವಾಸ್ತವ ಹಾಗೆ ಎಲ್ಲದಕ್ಕೂ ಕೂಡ ವಾಸ್ತವದ ಪ್ರಕಾರ ಇರಬೇಕಾಗುತ್ತೆ ರೀ. ನಾವು ಕೂಡ ಇವತ್ತು ವಾಸ್ತವದ ಪ್ರಕಾರ ಜಗಲಿನ ಇಲ್ಲಿ ರೂಮ್ನ್ಯಾಗ ಮಾಡಿದ್ವಿ ನೋಡ್ರಿ. ಹಾಗೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ ಫ್ರೆಂಡ್ಸ, ಮಹಾದೇವನ ದೇವಸ್ಥಾನಕ್ಕೆ. ನಾನು ಹಾಗೆ ನಮ್ಮ ಮನೆಯವರು, ನಮ್ಮ ನಾದಿನಿ ಮಗ ಕೂಡಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ರೀ. ಯಾಕಂದ್ರೆ ಅವರು ಬೇಗನೆ ಜಲ್ದಿನೇ ಈಗ ಕಂಪ್ನಿಗೆ ಹೋಗ್ತಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಎಲ್ಲರೂ ಜಳಕಾಗತ್ತನ ನಿಂದ್ರದಾಗಂಗಿಲ್ಲ ಅಂದ್ಕೊಂಡು ನಾನು ಹಾಗೆ ನಮ್ಮ ಚಿನ್ನು ಕೂಡಿ ದೇವಸ್ಥಾನಕ್ಕೆ ಹೊಂಟಿವಿ ನೋಡಿರಿ ಫ್ರೆಂಡ್ಸ್. ಈಗ ಎಲ್ಲರೂ ಕೂಡ ಆಮೇಲೆ ಹೋಗಿ ಬರ್ತಾರೆ ಮತ್ತು. ನೋಡ್ರಿ, ಇಲ್ಲಿ ಮಹಾದೇವನ ಗುಡಿಗೆ ಬಂದೆ ನೋಡಿ ಫ್ರೆಂಡ್ಸ್. ನಮ್ಮ ಏರಿಯಾದೊಳಗಿರುವ ಮಹಾದೇವನ ಗುಡಿ ರೀ ಇದು.
त्याला समोर पिलर आहे, पिलर कसं
ಚಿನ್ನು, ಏ ಚಿನ್ನು.
ಜಾಸ್ತಿ ಟೈಮೇ ಪಾಳ್ಯಕ್ಕೆ ನಿಂದಿರ್ಬೇಕಾಯ್ತು ಫ್ರೆಂಡ್ಸ್. ಯಾಕಂದ್ರೆ ಸೋಮವಾರ ಇವತ್ತು ಪ್ರತಿಯೊಬ್ಬರು ಕೂಡ ದೇವಸ್ಥಾನಕ್ಕೆ ಸಿಕ್ಕಾಪಟ್ಟೆ ಜನ ಬಂದಿದ್ರಿ. ಅದ್ರ ಸಲುವಾಗಿ ನಾವು ಕೂಡ ಪಾಳ್ಯಕ್ಕೆ ನಿಂತು ಈಗ ದೇವಸ್ಥಾನದೊಳಗೆ ಹೋಗ್ತಾ ಇದೀವಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನಾವು ಮನೆಯಿಂದ ತಾಮ್ರ ಚರಗಿನ ತಂದು ಲಿಂಗಕ್ಕೆ ನೀರು ಹಾಕ್ಬೋದ್ರಿ. ಅದ್ರ ಸಲುವಾಗಿ ನಾವು ಕೂಡ ಮನೆಯಲ್ಲಿರೋ ತಾಮ್ರದ್ದು ಪೂಜೆ ಮಾಡೋ ತಂಬಿಗೆನ ತಂದು ಈಗ ಲಿಂಗಕ್ಕೆ ನೀರು ಹಾಕ್ಬೋದು ನೋಡಿ ಫ್ರೆಂಡ್ಸ್. ಪ್ರತಿಯೊಬ್ಬರು ಲಿಂಗಕ್ಕೆ ನೀರು ಹಾಲು ಹಾಕಿ ಅಭಿಷೇಕನ ಮಾಡ್ಬೋದು ನೋಡ್ರಿ. ಇಲ್ಲಿ ಗರ್ಭಗುಡಿ ಒಳಗೆ ಹೋಗ್ತಾ ಇದ್ರಿ. ಗರ್ಭಗುಡಿ ಒಳಗೆ ಯಾವುದಕ್ಕೂ ಅಲೌಡ್ ಇಲ್ರಿ. ಅಂದ್ರೆ ಲಿಂಗಕ್ಕೆ ನೀರು ಹಾಕೋದಾಗಲಿ ಅಥವಾ ಹಾಲು ಹಾಕೋದಾಗಲಿ ಇಲ್ರಿ. ಹೊರಗಡೆ ಒಂದು ಲಿಂಗನ ಸ್ಥಾಪನೆ ಅದ ರೀ. ಅಲ್ಲಿ ನಾವು ಗರ್ಭಗುಡಿಯಲ್ಲಿ ಪತ್ರಿ ಹೂವನ್ನ ಏರಿಸಿ ನಾವು ನಮಸ್ಕಾರ ಮಾಡಿ ಬರ್ಬೋದು ನೋಡ್ರಿ. ಇಲ್ಲಿ ಹೊರಗಡೆ ಲಿಂಗಕ್ಕೆ ನೀರು ಹಾಕಿ ನಾವು ಅಭಿಷೇಕನ ಮಾಡ್ಬೋದು ನೋಡ್ರಿ ಫ್ರೆಂಡ್ಸ. ಈ ರೀತಿ ಮಹಾರಾಷ್ಟ್ರದೊಳಗೆ ಈ ರೀತಿ ಮಾಡ್ತಾರೆ. ಪುಣೆಯಲ್ಲಿ ಕೂಡ ನನ್ನ ಚಾನಲ್ನ ನೋಡಿ ನೀವು ಯೂಟ್ಯೂಬರ್ ಅಲ್ವಾ ಅಂಥೇಳಿ ಗುರುತಿಸಿದ್ರು ಫ್ರೆಂಡ್ಸ. ತುಂಬಾ ಖುಷಿ ಆಯಿತು. ಹಾಗೆ ಇವರು ಕೂಡ ನಮ್ಮ ಜೇವರ್ಗಿ ತಾಲೂಕದವರು, ಅದರಲ್ಲಿ ಕನ್ನಡಿಗರು ಅಂದ್ರೆ ತುಂಬಾ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಪುಣೆಯಲ್ಲಿ ಕೂಡ ನನ್ನ ಚಾನಲ್ನ ನೋಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಹಾಗೆ ವ್ಯೂವರ್ಸ್ ಕೂಡ ರೀ ಫ್ರೆಂಡ್ಸ. ಪ್ರತಿಯೊಂದು ವಿಡಿಯೋನ ನೋಡ್ತೀನಂತ ಅವರು ಕೂಡ ನನಗೆ ಹೇಳಿದ್ರು. ತುಂಬಾ ಖುಷಿ ಆಗ್ತಾಯಿದೆ ಫ್ರೆಂಡ್ಸ ಈ ಒಂದು ಸಂದರ್ಭ. ಖುಷಿಯಲ್ಲಿ ನನಗೆ ಏನು ಮಾತಾಡ್ಬೇಕು ಅನ್ನೋದು ಕೂಡ ಗೊತ್ತಾಗಲಿಲ್ಲ. ಅದರ ಸಲುವಾಗಿ ನಾನು ಕೂಡ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡು ಬಂದೆ ರೀ ಫ್ರೆಂಡ್ಸ್. ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಫಸ್ಟ್ ಯೂಟ್ಯೂಬರ್ ಅಂತ ಗುರುತಿಸಿದ್ದು ಕನ್ನಡಿಗರು, ಪುಣೆಯಲ್ಲಿ ಫಸ್ಟ್ ಯೂಟ್ಯೂಬರ್ ಅಂತ ಗುರುತಿಸಿದ್ದು ಕನ್ನಡಿಗರು, ಅದು ನಮ್ಮ ಜೇವರ್ಗಿ ತಾಲೂಕದವರು. ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ. ನಾನು ಕೂಡ ಜೇವರ್ಗಿ ತಾಲೂಕು ನನ್ನ ತವ್ರ ಮನೆ ನೋಡ್ರಿ. ಈಗ ನಮ್ಮ ಚಿನ್ನು ಕೂಡ ಸ್ಕೂಲಿಗೆ ರೆಡಿಯಾಗಿ ಹೊರಟಾನ್ರಿ ಫ್ರೆಂಡ್ಸ. ಈಗ ದೇವಸ್ಥಾನದಿಂದ ಬಂದ ಕೂಡಲೇ.
ನೋಡಲ್ಲ ನೋಡಲ್ಲ ಕೋಳಿನೂ ನೋಡಲ್ಲ.
ಟಾಟಾ ಟಾಟಾ ಟಾಟಾ, ಹೋಯ್ ಬಾ.
ನೋಡಿ ಫ್ರೆಂಡ್, ನಾನು ಶಾಲೆಗೆ ಹೊಂಟೀನಿ. ಶಾಲೆ ಟೈಮ್ ಆಗ್ಯದ.
ಸರಿ, ಟೈಮ್ ಆಗ್ಯದ ನೋಡಿ ಫ್ರೆಂಡ್ಸ್, ಅಲ್ಲಿಗೆ ಹೊಂಟೀನಿ ಹೇಳ್ದಿಲ್ಲ. ಹೋಯ್ ಬರ್ರಿ. 1 ಗಂಟೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಅದು ಹೋಗಿ ಬಂದೆ ಅಲ್ರಿ. ಈಗ ಉಪವಾಸ ಅದಾರ ಎಲ್ರದ್ದು, ಅದ್ರ ಸಲುವಾಗಿ ಒಂದಿಷ್ಟು ನಾಷ್ಟ ಮಾಡೋದ್ರಿಂದ ಅಂತೇಳಿ ಸ್ಟಾರ್ಟ್ ಮಾಡಿ ನೋಡ್ರಿ. ಉಪವಾಸದ ನಾಷ್ಟಕ್ಕೆ ಒಂದಿಷ್ಟು ಬಟಾಟೆ ಚಿಪ್ಸು ಹಾಗೆ ಬಟಾಟೆ ಸಾಬುದಾನ ಮಿಕ್ಸ್ ಮಾಡ್ಕೊಂಡಿರೋ ಕುರುಡಿಗೆನ ಕರಿತೀನಿ ರೀ. ಹಾಗೆ ಸಾಬುದಾನ ನೆನೆ ಹಾಕ್ಕೊಂಡಿದ್ರಿ ಫ್ರೆಂಡ್ಸ್. ಅದನ್ನು ಈಗ ಕಿಚಡಿ ಮಾಡ್ಬೇಕ್ರಿ, ಸಾಬುದಾನ ಕಿಚಡಿ. ನೋಡಮ್ರಿ ಇವತ್ತು ಉಪವಾಸದ ನಾಷ್ಟಕ್ಕೆ ಕಿಚಡಿ ಹಾಗೂ ಬಟಾಟೆ ಚಿಪ್ಸ್, ಕುರುಡ್ಗಿ. ಕರ್ನಾಟಕದಲ್ಲಿ ಎಲ್ಲ ಸೈಡು ಈ ರೀತಿ ಕಿಚಡಿ ತಿಂತಾರೋ ಅದೇನೋ ನನಗೂ ಕೂಡ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನಮ್ಮೂರಲ್ಲಿ ಮಾತ್ರ ನಾವು ಉಪವಾಸ ಇದ್ದಾಗ ಕಿಚಡಿ ಏನು ತಿನ್ನಂಗಿಲ್ಲ ಫ್ರೆಂಡ್ಸ್. ಈ ರೀತಿ ಅವಲಕ್ಕಿ ಸುಸ್ಲಾಗಿರ್ಬೋದು, ಚುರುಮುರಿ ಸುಸ್ಲಾಗಿರ್ಬೋದು, ಹಾಗೆ ಚೋಡ, ಈ ರೀತಿ ಸೇವಾ ಈ ರೀತಿ ತಿಂತಾರೆ ನೋಡ್ರಿ ನಮ್ಮ ಕಡೆ ಉಪವಾಸ ಇದ್ದೇವಂದ್ರೆ. ಆದರೆ ಇಲ್ಲಿ ಮಾತ್ರ ಬಟಾಟಿ ಮತ್ತು ಶೇಂಗಾ, ಸಾಬುದಾನಿ, ಬಾಳೆಹಣ್ಣು ಬಿಟ್ಟರೆ ಬೇರೆ ಏನೂ ತಿನ್ನಂಗಿಲ್ಲ ರೀ. ಅಂದ್ರೆ ಸೇವಾ ಆಗಿರ್ಬೋದು, ಚುರುಮುರಿ ಸುಸ್ಲ ಆಗಿರ್ಬೋದು, ಹಾಗೆ ಚೋಡ ಆಗಿರೋದು ಯಾವುದನ್ನು ತಿನ್ನಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ಇವತ್ತು ಪೂರ್ಣ 6 ಜನ ಮನೆಯಲ್ಲಿರೋರೆಲ್ಲರೂ ಕೂಡ ಉಪವಾಸ ಇದ್ದೇವೆ. ಅದ್ರ ಸಲುವಾಗಿ ಜಾಸ್ತಿನೇ ಕಿಚಡಿನ ಮಾಡಿಕೊಂಡು ಈ ರೀತಿ ಕಿಚಡಿ ಹಾಗೂ ವೇಪರ್ಸ್ನ ನಾಷ್ಟಕ್ಕೆ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ಟೈಮ್ ನೋಡ್ರಿ ಈಗ 2 ಗಂಟೆ ಆಗಿದೆ. ಮೊದಲನೇ ಶ್ರಾವಣ ಸೋಮವಾರ ದಿವಸ ಈ ರೀತಿ ನನ್ನ ಮಗ ಅವರಿಗೆ ದಾದಾಗಳಿಗೆ ಯಾಕೆ ಈ ರೀತಿ ಉಡಿ ಅಕ್ಕಿ ಅಥವಾ ರೊಕ್ಕನ ಕೊಡ್ತಾ ಇದ್ದಾನಂತ ನೋಡಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಕೊನೆವರೆಗೆ ನೋಡ್ರಿ, ತುಂಬಾ ಇಂಪಾರ್ಟೆಂಟ್ ಇದು. ಕೆಲವೊಬ್ಬರಿಗೆ ಇದು ಯೂಸ್ ಆಗುತ್ತೆ ಅಂತ ಅನ್ಕೋತಿದ್ದೀನಿ. ಎಲ್ಲರೂ ಪ್ರತಿಯೊಬ್ಬರಿಗೂ ಕೂಡ ಇದು ಯೂಸ್ ಆಗುತ್ತೆ ಫ್ರೆಂಡ್ಸ್ ಈ ರೀತಿ ಮಾಡೋದು. ನನ್ನ ಮಗ ಕೂಡ ಈ ರೀತಿ ಮಾಡ್ತಾ ಇದ್ದಾನೆ. ವಿಡಿಯೋವನ್ನು ಕೊನೆವರೆಗೆ ನೋಡ್ರಿ. ಇನ್ನು ಸ್ವಲ್ಪ ಸ್ವಲ್ಪ ಅಂದರೆ ಇನ್ನು ಮುಂದೆ ಒಂದು 6ರಿಂದ 7 ನಿಮಿಷ ವಿಡಿಯೋ ಅಷ್ಟೇ ಇದೆ ಫ್ರೆಂಡ್ಸ್. ಇದನ್ನು ಪೂರ್ಣವಾಗಿ ನೋಡಿ ಗೊತ್ತಾಗುತ್ತೆ ನಿಮಗೂ ಕೂಡ ಈ ರೀತಿ ಯಾಕೆ ನಾವು ಮಾಡ್ತೇವೆ ಅನ್ನೋದು ಕೂಡ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ.
ಇಬ್ರಿಗೆ ಒಟ್ಟಿಗೆ ಹಿಂಗ ನಮಸ್ಕಾರ ಕೈಲೆ ಕೈಲೆ.
ನಮಸ್ಕಾರ ಮಾಡೋರಿಗೆ.
इसका क्या जरूरत है?
जरूरत नहीं, वो रिवाज है, ये रिवाज है। तुम मेरे को मालूम है, तुम तो लेने वाले
ರೊಕ್ಕ ಕೊಡು ಇಬ್ರಿಗೆ ಮೊದಲ.
ಕೈಯಾಗ.
नहीं है। ಇಬ್ರಿಗೆ ಒಂದೊಂದು ಕೊಡು ಅದು.
ಅವ್ರಿಗೆ
ये रिवाज है, ले ले।
नहीं, उम्र बैठने के लिए ऐसी ये है।
ಅಕ್ಕಿ ಅದು ಕ್ಯಾರಿ ಬ್ಯಾಗ್ ಹಿಡಿ.
ಕ್ಯಾರಿ ಬ್ಯಾಗ್.
ಕ್ಯಾರಿ ಬ್ಯಾಗ್ ಅದು.
हाँ, आಟ मारा।
ಅದೇ ಆಟೆ ಮಾಡ್ತೀವಿ.
ये सबसे बड़ा लड़का है ना घर का ये।
ಅವ್ ಕುನ ಹಿಡ್ದನ್ ದಾಸ.
ಅಲ್ಲಿ ಬಾ.
ತೆಗಿ ಬಳಿ ಹೋಗು, ಬಳ್ಕೋ ಸ್ವಲ್ಪ, ಬಳ್ಕೋ. ಅದಕ್ಕೇನಾಗಲ್ಲ ಬಾ.
ठीक है, गुरुवार को आ जाना।
ಅದಕ್ಕೇನಾಗಲ್ಲ ಬಾ.
ठीक है, देख।
ಈ ಪೂಜೆನ ಯಾಕೆ ಮಾಡ್ಲಕತ್ತೀವಿ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡ್ರಿ, ಈ ರೀತಿ ನಾನು ಪೂಜೆ ಮಾಡ್ಲಕ್ಕಂಥೇಳಿ ವೀಳ್ಯದೆಲೆ, ಅಡಿಕೆ, ಹಾಗೆ ಆಕಳು ಗೋಮೂತ್ರ, ಧೂಳು ಪದಕ, ಈ ರೀತಿ ದೀಪ, ಕುಂಕುಮ, ಈ ಬತ್ತಿ, ಹಾಗೆ ತಾಮ್ರ ಚರಿಗೆಯಲ್ಲಿ ನೀರು ತಗೊಂಡು ಅದಕ್ಕೆ ತುಳಸಿ ದಳಗಳನ್ನು ಹಾಕಿ ನಾನು ಈಗ ಹೊಸ್ತಿಲು ಪೂಜೆನ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ. ಸಂಜೆ ಟೈಮು ಈಗ 6:30 ಮೇಲಾಗಿದೆ ಅನಿಸುತ್ತೆ ಟೈಮು, ಯಾಕಂದರೆ ಇನ್ನೂ ಬೆಳಕು ಕೂಡ ಕಾಣಿಸ್ತಾ ಇದೆ ನಿಮ್ಗೆ. ಸಂಜೆ ದೇವ್ರ ದೀಪ ಹಚ್ಚೋ ಟೈಮಲ್ಲಿ ಇದು ನಾನು ಪೂಜೆ ಮಾಡ್ತಾ ಇರೋದು. ಯಾಕೆ ಮಾಡ್ತಾ ಇದ್ದೀನಿ ಅಂತ ಅನ್ನೋದು ಕೂಡ ನಿಮ್ಗೆ ಕ್ಲಿಯರಾಗಿ ಹೇಳ್ತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಕೊನೆವರೆಗೆ ನೋಡಿ, ಇದು ಪ್ರತಿಯೊಬ್ಬರಿಗೆ ಯೂಸ್ ಆಗುತ್ತೆ. ಯಾಕಂದ್ರೆ ಇದು ನಮ್ಮ ಸಂಪ್ರದಾಯ ಕೂಡ, ಹಾಗೆ ನಮ್ಗೆ ಒಳ್ಳೇದು ಕೂಡ, ಮನೆ ಯಶಸ್ಸಿಗೆ ಶ್ರೇಯಸ್ಸಿಗೆ ಕೂಡ ಇದು ಒಳ್ಳೆಯದೇ ನೋಡಿರಿ ಫ್ರೆಂಡ್ಸ. ನೋಡಿರಿ, ಈ ರೀತಿ ಸಂಜೆ ಟೈಮಲ್ಲಿ ನಾನು ಪೂಜೆ ಮಾಡ್ತಾ ಇರೋದು. ಅದಕ್ಕೆ ನಾನೀಗ ಅರಿಶಿಣ ಪುಡಿ ಹಾಗೆ ಆಕಳ ಗೋಮೂತ್ರನ ಕಲಸಿ ಈ ರೀತಿ ಹೊಸ್ತಲಕ್ಕೆ ಲೇಪನ ಮಾಡ್ತಾಯಿದ್ದೀನಿ ನೋಡಿರಿ. ಆಕಳ ಗೋಮೂತ್ರ ಹಾಗೂ ಅರಿಶಿಣ ಪುಡಿ ರೀ ಫ್ರೆಂಡ್ಸ್. ಇದು ಅರಿಶಿನ ಹಾಗೆ ಆಕಳ ಗೋಮೂತ್ರನ ಸೇರಿಸಿ ಈ ರೀತಿ ಲೇಪನ ಹೊಸ್ತಲಕ್ಕೆ ಲೇಪನ ಮಾಡ್ತಾಯಿದ್ದೀನಿ. ಇವತ್ತು ತುಂಬಾ ವಿಶೇಷವಾದ ದಿನ ಹಾಗೆ ಒಳ್ಳೆಯ ದಿನ ಅಂದ್ಕೊಂಡು ನಾವು ಕೂಡ ಇವತ್ತು ಹೊಸ್ತಲ ಪೂಜೆನ ಯಾಕೆ ಮಾಡ್ತಾಯಿದ್ದೀವಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಈ ರೀತಿ ನಾನು ಕುಂಕುಮನ ಹಾಕ್ಕೊಂಡು ಹಾಗೆ ಸ್ವಸ್ತಿಕ್ನ ತೆಗಿತಾ ಇದ್ದೀನಿ. ನಾನು ಮೊದಲು ಬಗ್ಗಿ ಪೂಜೆ ಮಾಡ್ಬೇಕು ಅಂದ್ಕೊಂಡೆ, ಆದರೆ ನನಗೆ ಆ ರೀತಿ ಮಾಡೋಕ್ಕೆ ಆಗಲಿಲ್ಲ. ಅದ್ರ ಸಲುವಾಗಿ ನಾನು ಕೂಡ ಕೆಳಗಡೆ ಕೂತ್ಕೊಂಡು ಈ ರೀತಿ ಕ್ಲಿಯರಾಗಿ ಪೂಜೆ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಸಂಜೆ ಟೈಮಲ್ಲಿ ಎರಡು ಸೈಡು ನಾನು ಕೂಡ ಮೊದಲಿಗೆ ಸ್ವಸ್ತಿಕ್ನ ಈ ರೀತಿ ಎರಡು ಇದನ್ನು ಮೇಲ್ಗಡೆ ತೊಗೊಂಡಿದ್ದೆ, ಆದರೆ ಮತ್ತೆ ಕ್ಲಿಯರಾಗಿ ನೋಡಿರಿ ಈ ರೀತಿ ಎರಡು ಸೈಡು ಸ್ವಸ್ತಿಕ್ ಕರೆಕ್ಟ್ ಐತೆ. ಈಗ ಹೊಸ್ತಲ ಪೂಜೆ ಕೂಡ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ. ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ಹೊಸ್ತಲ ಪೂಜೆ ಮಾಡಿ ನಮ್ಮ ಡೇನ ಸ್ಟಾರ್ಟ್ ಮಾಡ್ತೀವಿ ರೀ ಫ್ರೆಂಡ್ಸ. ಆದರೆ ಇವತ್ತು ಒಂದು ವಿಶೇಷ ಪೂಜೆನ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ ನಾನು ಕೂಡ. ನೋಡಿರಿ ಈ ರೀತಿ ವೀಳ್ಯದೆಲೆ ಮತ್ತು ಅಡಿಕೆ ಅಂದರೆ ಒಂದು ಗೌರಿ ಇನ್ನೊಂದು ಗಣೇಶ ಅಂತಾರೆ ಫ್ರೆಂಡ್ಸ. ಅದನ್ನು ನಾವು ಅಡಿಕೆ ವೀಳ್ಯದೆಲೆ ಇಟ್ಟು ಈ ರೀತಿ ಪೂಜೆನ ಮಾಡ್ತಾಯಿದ್ದೀನಿ ನೋಡಿರಿ. ಈ ರೀತಿ ಒಂದು ಕಮಲದ ಹೂವನ್ನು ತೆಗಿ ಅಂತ ಹೇಳಿದ್ರೆ ನನಗೆ ಯಾವ ರೀತಿ ಬರ್ತದೆ ಆ ರೀತಿ ಒಂದು ಕಮಲ ಟೈಪ್ ಹೂವನ್ನು ತೆಗಿಲಕತ್ತೀನಿ. ಈ ವೀಳ್ಯದೆಲೆ ಮೇಲೆ ಕಮಲದ ಹೂವನ್ನು ತೆಗೆದು ಅಡಿಕೆನ ಇಟ್ಟು ಗೌರಿ ಗಣೇಶ ಅಂಥೇಳಿ ಪೂಜೆ ಮಾಡಂತ ಹೇಳಿದರೆ ಅದ್ರ ಸಲುವಾಗಿ ಮಾಡ್ತಾಯಿದ್ದೀವಿ ನೋಡಿರಿ ಫ್ರೆಂಡ್ಸ. ಪತ್ರೆ ಹಾಗೆ ಹೂವು ಪೂಜೆಗೆ ಏನೇನು ಬೇಕೋ ಎಲ್ಲ ಸಿದ್ಧತೆಗಳನ್ನು ಮೊದಲೇ ಮಾಡ್ಕೊಂಡು ಬಂದು ಈ ರೀತಿ ನಾನು ಪೂಜೆನ ಮಾಡ್ತಾಯಿದ್ದೀನಿ ನೋಡಿರಿ. ಜಾಸ್ತಿ ಟೈಮು ಕಾಯಿಸಿದ್ರೆ ನಿಮಗೂ ಕೂಡ ಕುತೂಹಲ ಆಗ್ಬೋದು, ಯಾಕೆ ಈ ರೀತಿ ಪೂಜೆ ಮಾಡ್ತಿರ್ಬೋದು, ಇವತ್ತಿನ ದಿನ ನಾವು ಮಾಡ್ಬೋದಿತ್ತ, ಮೊದಲೇ ಗೊತ್ತಿರಲಿಲ್ವಾ ಅಂತ ಈ ರೀತಿ ನಿಮಗೂ ಅನ್ನಿಸ್ತಿರ್ಬೋದು ರೀ ಫ್ರೆಂಡ್ಸ. ಯಾಕೆ ಈ ಪೂಜೆನ ಮಾಡ್ತೀವಿ ಅಂದ್ರೆ ನಾವು ಇವತ್ತು ಹೊಸ ಹೊಸ್ಲನ ಕುಂದರ್ಸಿದೀವಿ ರೀ ಫ್ರೆಂಡ್ಸ. ಅಂದರೆ ಮೊದಲಿನ ಹೊಸ್ಲ ನಮ್ಮದು ಕಲ್ಲಿನ ಹೊಸ್ಲ ಐತ್ರಿ ಫ್ರೆಂಡ್ಸ, ಅದನ್ನು ತೆಗೆದು ಕಟ್ಟಿಗೆ ಹೊಸ್ಲನ ಕುಂದರ್ಸಂತೇಳಿ ಹೇಳಿದ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾವು ಇವತ್ತು ಹೊಸ ಹೊಸ್ಲ, ಅದರಲ್ಲಿ ನನ್ನ ತವ್ರ ಮನೆಯಿಂದ ತಂದ ಹೊಸ್ಲ ರೀ ಫ್ರೆಂಡ್ಸ್. ಅದು ನಾನು ಮೊನ್ನೆ ಬರುವಾಗ ನಾನು ಹೊಸ್ತಾರಿಯಿಂದ ನಮ್ಮ ಕಾಕರದು ಅಂದರೆ ಭೀಮಾಶಂಕರ್ ಕಾಕ ಅಂತ ಹೇಳ್ರಿ, ಅವರು ಬಡಗೇರು, ಅವರು ಇದು ಹೊಸ್ಲನ ಮಾಡಿಕೊಟ್ರು. ಅದಕ್ಕೆ ಏನು ದಕ್ಷಿಣ ಎಷ್ಟು ಕೊಡ್ಬೇಕಂದ್ರೂ ಕೂಡ 1 ರೂಪಾಯಿನೂ ತೊಗೊಳ್ಳಿಲ್ಲ. ಇಲ್ಲವ ನಿನ್ನ ನಮ್ಮ ಹೊಸ್ಲ ನಿಮ್ಮ ಊರಾಗ ಪುಣಾದಾಗ ನಿನ್ನ ಮನೆಗೆ ಇರ್ತದೆ, ಏನು ದುಡ್ಡು ಬೇಡ ಅಂಥೇಳಿ ಅದಕ್ಕೆ ಏನು ದಕ್ಷಿಣ ಅದ 11 ರೂಪಾಯಿ ಕೊಟ್ಟು ನೀನು ಹೊಸ್ಲ ಒಯ್ಯಿ, ನಮ್ಮ ನಮ್ಮ ನಾ ಮಾಡಿರೋ ಹೊಸ್ಲ ನಿಮ್ಮ ಮನೆಗೆ ಇರ್ತದೆ ಅಂತೇಳಿ ಅವರು ಕೂಡ ತುಂಬಾ ಖುಷಿಯಿಂದ ಹೇಳಿದ್ರು ಫ್ರೆಂಡ್ಸ. ಇವತ್ತು ನಾವು ಹೊಸ ಹೊಸ್ಲ ಹಾಕಿರೋ ಕಾರಣಕ್ಕೆ ನಾನು ಈ ಸಂಜೆ ಟೈಮಲ್ಲಿ ಹೇಳಿದರೆ ಈ ರೀತಿ ಪೂಜೆ ಮಾಡ್ಬೇಕಂತೇಳಿ. ನೀವು ಕೂಡ ಈ ರೀತಿ ಹೊಸ ಹೊಸ್ಲ ಹಾಕಿಸಿದ್ರೆ ಅಥವಾ ಹಾಕಿದ್ರೆ ಮುಂದೆ ಒಂದಿನ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂಥೇಳಿ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಲಕ್ಷ್ಮಿ ಹೊಸ್ಲ ಅಂದರೆ ಲಕ್ಷ್ಮಿ, ಬೆಳಗ್ಗೆ ಎದ್ದ ಕೂಡಲೇ ನಾವು ಹೊಸ್ತಲು ಪೂಜೆನೇ ಮಾಡಿ ನಮ್ಮದು ಡೇನ ಸ್ಟಾರ್ಟ್ ಮಾಡ್ತೀವಿ ರೀ. ಅದ್ರ ಸಲುವಾಗಿ ನಾವು ಕೂಡ ಇವತ್ತು ಗೌರಿ ಗಣೇಶನ ಪೂಜೆ ಮಾಡಿ ಹೊಸ್ತಲ ಮೇಲೆ ಪೂಜೆ ಮಾಡಿ ಅದಕ್ಕೆಲ್ಲ ಆರತಿ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಎರಡು ಸೈಡು ತುಪ್ಪ ದೀಪ ಕೂಡ ಇಟ್ಕೊಂಡು ಪೂಜೆ ಮಾಡಿಕೊಂಡು ನೋಡಿ ಫ್ರೆಂಡ್ಸ. ಈ ವಿಷಯ ಯಾಕಂದ್ರೆ ಇದು ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ಪ್ರತಿಯೊಬ್ಬರು ಕೂಡ ಹೊಸ್ಲನ್ನ ಕುಂದರ್ಸ್ತಾರೆ. ಆ ರೀತಿ ಹಳೆ ಹೊಸ್ಲ, ಹಳೆ ಮನೆಗೆ ಹೊಸ ಹೊಸ್ಲನ್ನು ಕೆಲವೊಬ್ಬರು ಕುಂದರ್ಸ್ತಾರೆ. ಯಾಕಂದ್ರೆ ಕಟ್ಟಿಗೆ ಹೊಸ್ಲ ಜಾಸ್ತಿ ದಿನ ನೀರು ಹತ್ತದು ಅಂದ್ರೆ ಹಾಳಾಗೋ ಚಾನ್ಸ್ ಇರ್ತಾವ್ರಿ ಎಷ್ಟೋ ಸಾರಿ. ಅದ್ರ ಸಲುವಾಗಿ ಕುಂದರ್ಸ್ತಾರೆ. ಹಾಗೆ ಕುಂದರ್ಸ್ಕೊಡ್ಲೆ ಯಾವುದೇ ರೀತಿ ಪೂಜೆ ಮಾಡಲಿಲ್ಲ ಅಂದರೆ ಈ ರೀತಿ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಯ್ತು ಫ್ರೆಂಡ್ಸ್. ಹಾಗೆ ಹೊಸ್ತಲು ಪೂಜೆನ ಮಾಡಿಕೊಂಡು ಮನೆಯಲ್ಲಿರೋರು ಪ್ರತಿಯೊಬ್ಬರು ಕೂಡ ಗೌರಿ ಗಣೇಶನ ಮೇಲೆ ಅಕ್ಕಿ ಕಾಳು ಅಂದರೆ ಅಕ್ಷತೆನ ಹಾಕಿ ಮನೆಯೊಳಗೆ ಹೋಗ್ಬೇಕಂತ ಹೇಳಿ ಕೂಡ ಹೇಳಿದ್ರು ಫ್ರೆಂಡ್ಸ್. ನಾನು ಕೂಡ ಈ ರೀತಿ ಪೂಜೆನ ಮಾಡಿಕೊಂಡು ಇದಕ್ಕೆ ನಾವು ಅವರೇ ಅಣ್ಣಗಳಿಗೆ ಉಡೆಯಕ್ಕಿ ಅಥವಾ ದುಡ್ಡನ್ನ ಯಾಕೆ ಕೊಟ್ಟೇವಂದ್ರೆ ಅವರು ಇದು ಹೊಸ್ಲನ್ನ ಕುಂದರ್ಸಿದ್ರು ಅವ್ರಿ ಫ್ರೆಂಡ್ಸ. ಬಡಿಗೆರಿಗೆ ಈ ರೀತಿ ಉಡೆಯಕ್ಕಿ ಹಾಕಬೇಕು, ದಕ್ಷಿಣನ ಕೊಡ್ಬೇಕು ಅಂದ್ಕೊಂಡು ನಾವು ಕೂಡ ಅವರಿಗೆ ಉಡೆಯಕ್ಕಿ ದಕ್ಷಿಣನ ಕೊಟ್ಟೆವು ನೋಡಿ ಫ್ರೆಂಡ್ಸ. ಇದು ಕ್ಲಿಯರಾಗಿ ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಮೊದಲನೇ ಸೋಮವಾರ ನೈವೇದ್ಯಕ್ಕೆ ನಾನು ಮಾಡ್ತಾ ಇರೋದು ಕೊಬ್ಬರಿ ಕಡುಬು. ಹಾಗೆ ಅನ್ನನ ಇವತ್ತು ನೈವೇದ್ಯ ಮಾಡ್ಬೇಕಂತೇಳಿ ಈ ರೀತಿ ಕೊಬ್ಬರಿನ ಹೆರ್ಚ್ಕೊಂಡು ಹಾಗೆ ಎಲ್ಲರಿಗೆ ರಾತ್ರಿ ಊಟ ಕೂಡ ಆಗುತ್ತಂಥೇಳಿ ಜಾಸ್ತಿನೇ ಕೊಬ್ಬರಿ ಹಾಕ್ಕೊಂಡು ಅದಕ್ಕೆ ಬೇಕಾದಷ್ಟು ಬೆಲ್ಲನ ಕಲಿಸ್ಕೊಂಡು ಒಂದಿಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡು ಕೊಬ್ಬರಿ ಕಡುಬನ್ನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ಕೊಬ್ಬರಿ ಕಡುಬು ನೀವು ಕೂಡ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ನೀವು ಕೂಡ ಯಾವ ರೀತಿ ಮಾಡ್ತೀರಂತೇಳಿ. ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಪ್ರತಿಯೊಬ್ಬರ ಮನೆಯಲ್ಲಿ ಈ ರೀತಿ ಕೊಬ್ಬರಿ ಕಡುಬು ಮಾಡೇ ಮಾಡ್ತಾರೆ. ಹಾಗೆ ನೋಡಿರಿ, ಇದಕ್ಕೆ ನಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಬೆಲ್ಲನ ಕಲಿಸ್ಕೊಂಡು ರೆಡಿ ಮಾಡ್ಕೊಂಡಾಯ್ತು ಫ್ರೆಂಡ್ಸ್. ಈಗ ನೋಡಿರಿ, ಅದಕ್ಕೆ ಈ ರೀತಿ ನಾವು ಕರ್ಜಿಕಾಯಿಗಾಗಲಿ ಕರಿಗಡುಬಕ್ಕಾಗಲಿ ಎಲಿನ ತೀಡ್ತೀವಲ್ರಿ, ಅದೇ ರೀತಿ ಗೋಧಿ ಹಿಟ್ಟಿಂದ ಈ ರೀತಿ ಎಲಿನ ತೀಡ್ಕೊಂಡು ಇದ್ರೊಳಗೆ ಕೊಬ್ಬರಿ ಹಾಕ್ಕೊಂಡು ಈಗ ನಾವು ಕೊಬ್ಬರಿ ಕಡುಬ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಅತ್ತಿ ಕೂಡ ನಾನು ಎಲೆನ ತೀಡ್ಕೊಡ್ತಾ ಇದ್ದೆ ರೀ. ಹಾಗೆ ಅತ್ತಿ ಕೊಬ್ಬರಿ ಕಡುಬನ್ನ ಅಂದರೆ ಕೊಬ್ಬರಿನ ನಾನು ತುಂಬ್ತೀನಿ ಅಂಥೇಳಿ ಅತ್ತಿ ಕೂಡ ಮಾಡ್ಲಕತ್ತಿದ್ರು ನೋಡ್ರಿ. ಯಾವ ರೀತಿ ತುಂಬ್ತಾರಂತೆ ನೋಡ್ರಿ ಕ್ಲಿಯರಾಗಿ. ಕೆಲವೊಬ್ಬರಿಗೆ ಅದು ಮುರುಗಿ ಅಂತೀವಿ ರೀ ನಾವು, ಮುರುಗಿ ಕೆಲವೊಬ್ಬರಿಗೆ ಜಾಸ್ತಿ ಜನಕ್ಕೆ ಕರಿಲಕ್ಕೆ ಬರೋಂಗಿಲ್ಲ ನೋಡ್ರಿ. ಎಷ್ಟು ಕ್ಲಿಯರಾಗಿ ಎಷ್ಟು ಭಾಳ ಚಂದ ಅನ್ನಿಸ್ತಾವ್ರಿ ಅವು ಕಡುಬ, ನೋಡ್ಲಕ್ಕನೇ ಮಸ್ತ್ ಕಾಣ್ತಾವೆ. ನಮ್ಮ ಸೈಡೆಲ್ಲ ಶ್ರಾವಣದಾಗ ಉಪವಾಸ ಇರ್ತೀವಲ್ರಿ, ಸಂಜೆ ಊಟಕ್ಕಂತ್ರ ಇದು ಫಿಕ್ಸ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ಶ್ರಾವಣದೊಳಗನೆ ಕೊಬ್ಬರಿ ಕಡುಬ, ಎಲೆಗಡುಬ ಅಂದರೆ ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಈ ರೀತಿ ಜೋಳದ ಕಡುಬ ಅದೊಂದು ವಿಶೇಷನೇ ಅನ್ಬೋದು ರೀ ಫ್ರೆಂಡ್ಸ್ ಶ್ರಾವಣ ತಿಂಗಳು. ಯಾಕಂದ್ರೆ ಪ್ರತಿ ತಿಂಗಳು ಅಂದ್ರೆ ವರ್ಷವಿಡೀ ಇದನ್ನು ಮಾಡ್ಲಿಕ್ಕಾಗಂಗಿಲ್ಲ, ಶ್ರಾವಣ ತಿಂಗಳದಾಗ ಇದ್ರದ್ದೊಂದು ವಿಶೇಷನೇ ಅನ್ಬೋದು ರೀ. ಯಾಕಂದ್ರೆ ಎಲೆಗಡುಬು ಆಗಿರ್ಬೋದು, ಕೊಬ್ಬರಿ ಕಡುಬು ಆಗಿರ್ಬೋದು, ಹಾಗೆ ಜೋಳದ ಕಡುಬ, ಪುಂಡಿ ಪಲ್ಯ, ಹಿಂಡಿ ಪಲ್ಯ ಅಂತ ಈ ರೀತಿ ನಾವು ಮಾಡ್ತೀವಿ ನೋಡ್ರಿ ಊಟಕ್ಕೆ. ನಾವು ಕೂಡ ಇವತ್ತು ಮೊದಲನೇ ಸೋಮವಾರದ ಸ್ವೀಟ್ ಮಾಡ್ಬೇಕಂಥೇಳಿ ಕೊಬ್ಬರಿ ಕಡುಬ ಹಾಗೆ ಅನ್ನನ ನೈವೇದ್ಯಕ್ಕೆ ಅಂತೇಳಿ ಹಾಗೆ ಎಲ್ಗಡಬ, ಸಪ್ಪನ್ ಬ್ಯಾಳಿ, ಉಳ್ಳಾಗಡ್ಡಿ ಖಾರ ಊಟಕ್ಕೆ ಮಾಡ್ಕೊಂಡಿವಿ ನೋಡಿ ಫ್ರೆಂಡ್ಸ್. ಈ ರೀತಿ ನೋಡ್ರಿ ಕ್ಲಿಯರಾಗಿ ನೋಡ್ಕೊರಿ, ನಿಮಗೂ ಕೂಡ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಅದು ಆ ರೀತಿ ಮುರ್ಗಿ ಕೊರಿಲಿಕ್ಕೆ ಬರಲಿಲ್ಲ ಅಂದರೆ ನೋಡ್ಕೊರಿ ಈ ರೀತಿ ನೋಡಿರಿ ಯಾವ ರೀತಿ ಕಾಣ್ಲಕತ್ತಂತೇಳಿ, ಎಷ್ಟು ಮಸ್ತ್ ಕಾಣ್ಲಾತದ ನೋಡಿರಿ.
ಈ ರೀತಿ ಒಂದು ತೂತಿನ ಸಾಣ್ಗೆಯಲ್ಲಿ ಹಬೆ ಒಳಗೆ ಕುದಿಸಿದ್ರೆ ಕೊಬ್ಬರಿ ಕಡುಬ ರೆಡಿ ಆಗ್ತದೆ ನೋಡ್ರಿ. ಎಲ್ಗಡುಬು ಯಾವ ರೀತಿ ಮಾಡ್ತೀವಿ ಪ್ರತಿಯೊಬ್ಬರು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಂದಿ ಎಲ್ಲ ಮಾಡ್ತಾರೆ ರೀ. ಆದರೂ ಕೂಡ ನಾ ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಂಡೀನಿ ಫ್ರೆಂಡ್ಸ್. ಈ ರೀತಿ ಒಂದು ಬೊಗಣಿಯಲ್ಲಿ ನೀರನ್ನ ಬಿಸಿ ಮಾಡಿಕೊಂಡು ಅದು ಬುಟ್ಟಿನ ಇಟ್ಕೊಂಡು ಅಂದರೆ ಈ ರೀತಿ ಕ್ಲೋಸ್ ಮಾಡಿಕೊಂಡ್ರೆ ಒಂದು 10ರಿಂದ 12 ನಿಮಿಷದೊಳಗೆ ಕಡುಬು ರೆಡಿ ಆಗ್ತಾವೆ ನೋಡ್ರಿ. ಈಗ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ, ಕಡುಬು ಯಾವ ರೀತಿ ಕಾಣ್ಲಕತ್ತ ಅಂಥೇಳಿ. ಇವತ್ತಿನ ವಿಡಿಯೋ ಹಾಗೆ ಇವತ್ತಿನ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಖಂಡಿತವಾಗಿ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಕಡೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಯೂಸ್ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನೋಡಿರಿ, ನಾವು ಕೂಡ ಸಂಜೆ ದೇವರಿಗೆ ಕಡುಬನ್ನ ನೈವೇದ್ಯ ಹಿಡಿದು ನಾವು ಕೂಡ ಊಟ ಮಾಡಿ ಇವತ್ತಿನ ಡೇ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.